ಹಲೋ, ಹಾಯ್, ನಮಸ್ತೆ, welcome back to the my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಆರಾಮಾಗಿದ್ದೀನಿ ಅಂತ ಹೇಳಿದ ಮೇಲೆ ಇನ್ಯಾಕೆ ತಡ ಅಲ್ವಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲ್ ಇದೆ ಅಂತ ನೋಡೋಣ. ಬಹಳ ದಿನಗಳಿಂದ ಈ ದಿನಕ್ಕೋಸ್ಕರ ಕಾಯ್ತಾ ಇದ್ವಿ. ಯಾಕೆ ಅಂತ ಹೇಳಿದರೆ ನಮ್ಮ ಕಸಿನ್ಸ್ ಎಲ್ಲರೂ ಒಂದು ಕಡೆ ಸೇರ್ತೀವಲ್ಲ ಅಂತೇಳಿ. ಇವರೀಗ ಬರ್ತಾ ಇದ್ದಾರಲ್ಲ, ಇವ್ರು ಯಾರು ಅಂತ ಗೊತ್ತಾ ನಿಮಗೆ? ಇವರೇ ಕಣ್ರಿ ಇವತ್ತಿನ ಫಂಕ್ಷನಿನ ಮೇನ್ ಕ್ಯಾರೆಕ್ಟರ್. ಇವರು ಇಷ್ಟು ಖುಷಿಯಿಂದ ಡ್ಯಾನ್ಸ್ ಮಾಡಿಕೊಂಡು ಬರ್ತಾ ಇರಬೇಕಾದ್ರೇ ನಿಮಗೆಲ್ಲ ಒಂದು ಕ್ಲೂ ಸಿಕ್ಕಿರ್ಬೋದು ಅಲ್ವಾ, ಏನು ಇವರು ಮದುವೆ ಇರ್ಬೋದಾ ಅಂತೇಳಿ. ಹೌದು, ನೀವು ಅಂದ್ಕೊಂಡಾಗೆ ಇವರ ಮದುವೆ ಇದೆ, ನಮ್ಮ ಯತೀಶ್ನ ಮದುವೆ. ಹಾಗೆ ಇವತ್ತು ಅವರ ಮೆಹಂದಿ ಫಂಕ್ಷನ್ ಇದೆ. ಹಾಗಾಗಿ ನಾವೆಲ್ಲರೂ ಇವತ್ತು ನನ್ನ ಅಜ್ಜನ ಮನೆಗೆ ಬೆಳ್ತಂಗಡಿಗೆ ಬಂದಿದ್ದೇವೆ. ಹಾಗೆಯೇ ನನ್ನ ಅಜ್ಜನ ಮನೆ ಹೇಗಿದೆ ಅಂತೇಳಿ ನಿಮಗೆಲ್ಲರಿಗೂ ಒಮ್ಮೆ ತೋರಿಸುವ ಅಂತೇಳಿ ಒಂದು ವಿಡಿಯೋ ಮಾಡಿದೆ. ನೋಡಿ, ಇದು ಒಂದು ಬೆಡ್ರೂಮು. ಇಲ್ಲಿ ನನ್ನ ಆಂಟಿಯ ಮಗಳು ಹಾಗೆ ಯತೀಶ್ನ ತಂಗಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ಯತೀಶ್ನ ತಂಗಿಗೆ ಒಂದು ಚಿಕ್ಕ ಮಗು ಕೂಡ ಇದೆ. ಮಗುವಿಗೆ ಈಗ ಜಸ್ಟ್ ಒನ್ ಮಂತ್ ಆಗಿದೆ ಅಷ್ಟೇ. ಹಾಗೆ ನೋಡಿ, ಇಲ್ಲಿ ಇದು ಮತ್ತೊಂದು ಬೆಡ್ರೂಮ್. ಇದು ಯಾರ ಬೆಡ್ರೂಮ್ ಅಂತೇಳಿದರೆ ಇದು ನಮ್ಮ ಮದುಮಗನ ಬೆಡ್ರೂಮ್. ರಿಲೇಟಿವ್ಸ್ ಎಲ್ಲ ತುಂಬ ಜನ ಇದ್ದಿದ್ದರಿಂದ ನನಗೆ ಮನೆಯ ವಿಡಿಯೋವನ್ನು ಕ್ಲೀನಾಗಿ ಮಾಡಲಿಕ್ಕಾಗಲಿಲ್ಲ. ಇನ್ನೊಮ್ಮೆ ಅಲ್ಲಿಗೆ ಹೋದಾಗ ಖಂಡಿತವಾಗಿಯೂ ಹೋಮ್ ಟೂರ್ ಮಾಡಿ ನಿಮಗೆ ತೋರಿಸ್ತೇನೆ ಮನೆ ಹೇಗಿದೆ ಅಂತೇಳಿ. ಹಾಗೆಯೇ ನೋಡಿ, ಇಲ್ಲಿ ನನ್ನ ಅಜ್ಜ, ದೊಡ್ಡ ಹಾಗೆ ಕಸಿನ್ ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ದಾರೆ. ಅಲ್ಲಿಂದ ಸೀದಾ ಹೊರಗೆ ಬರುವಾಗ ಇದು ನನ್ನ ಚಿಕ್ಕಮ್ಮ, ಅಂದರೆ ನನ್ನ ಅಮ್ಮನ ತಂಗಿ. ಇವರ ಕೆಲಸ ಏನು ಅಂತ ನೋಡಿದರೆ ಕಾಣಿಸ್ತಾ ಇದೆ ಅಲ್ಲ, ಎಳ್ನೀರು ಕುಡಿದು ಅದರ ಕಾಯಿಯನ್ನು ಏಳಿಸಿ ಏಳಿಸಿ ನಮಗೆ ತಿನ್ನಲಿಕ್ಕೆ ಕೊಡ್ತಾ ಇದ್ದಾರೆ. ಹಾಗೆ ಇದು ನೋಡಿ, ದನದ ಕೊಟ್ಟಿಗೆ, ದನವನ್ನೆಲ್ಲ ಕಟ್ಟಲಿಕ್ಕೆ ಅಂತೇಳಿ ಮಾಡಿದ್ದಾರೆ. ಈ ಮನೆ ಆಗಿ ಜಸ್ಟ್ ಒನ್ ಇಯರ್ ಆದದ್ದಷ್ಟೇ. ಮನೆಯನ್ನೆಲ್ಲ ತಿರುಗಾಡಿ ಎಲ್ಲರಲ್ಲಿ ಒಮ್ಮೆ ಮಾತಾಡಿ ಹೊರಗಡೆ ಬರುವಾಗ ಎಲ್ಲ ಕಸಿನ್ಸು ಸಿಟೌಟ್ನಲ್ಲಿ ಗುಡ್ಡೆ ಹಾಕ್ಕೊಂಡಿದ್ದಾರೆ. ಹಾಗೆ ನೋಡಿ, ಇಲ್ಲಿ ನಮ್ಮ ಯಶವಂತ್ ವಿಡಿಯೋ ಕಾಲ್ನಲ್ಲಿದ್ದಾನೆ. ಕನ್ಫ್ಯೂಸ್ ಆಗೋದು ಬೇಡ ಆಯಿತಾ. ಆಗ ನೋಡಿದ್ದು ನೀವು ಯತೀಶ್ನನ್ನು, ಇದು ಯಶವಂತ್. ನೋಡಿ, ಇಲ್ಲಿ ಯತೀಶ್ ಇಲ್ಲಿಯೇ ಕೂತ್ಕೊಂಡಿದ್ದಾರೆ, ಯಶವಂತ್ ಇಸ್ರೇಲ್ನಲ್ಲಿ ಇದ್ದಾರೆ. ಇವರಿಬ್ಬರು ಟ್ವೀನ್ಸ್ ಆಗಿದ್ದಾರೆ. ಹಾಗೆಯೇ ಇವತ್ತು ಯತೀಶ್ನ ಮದುವೆಗೆ ಯಶವಂತ್ ಬರ್ಲಿಕ್ಕಾಗ್ತಾಯಿಲ್ಲ, ಯಾಕೆಂದರೆ ಅವರು ಇಸ್ರೇಲ್ನಲ್ಲಿ ಇರೋದ್ರಿಂದ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಹಾಗಾಗಿ ಅವರು ಬರಲಿಲ್ಲ. ಹಾಗೆ ನನ್ನ ಚಿಕ್ಕಮ್ಮ ಹಾಗೆ ದೊಡ್ಡ ಇಬ್ಬರು ಸೇರಿಬಿಟ್ಟು ಸಂಜೆ ಫಂಕ್ಷನ್ಗೆ ಬಂದವರಿಗೆ ಎಲೆ ಅಡಿಕೆ ತಿನ್ನಲಿಕ್ಕೆ ಅಂತೇಳಿ ಅಡಿಕೆಯನ್ನು ಕಟ್ ಮಾಡಿ ತಯಾರು ಮಾಡಿ ಇಡ್ತಾ ಇದ್ದಾರೆ. ಇವತ್ತು ಮನೆಯಲ್ಲಿ ನಾಗದೇವರ ಪೂಜೆ ಹಾಗೆ ಗಣಹೋಮ ಎಲ್ಲ ಇತ್ತು. ಆದರೆ ನಾನು ಬರೋದು ಸ್ವಲ್ಪ ತಡ ಆಗಿದ್ರಿಂದ ನನಗೆ ಯಾವುದೂ ಕೂಡ ಸಿಗಲಿಲ್ಲ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮದುಮಗನಿಗೆ ಹಾಲು ಹಚ್ಚುವಂಥ ಶಾಸ್ತ್ರ ಶುರುವಾಗಿದೆ. ಈ ಶಾಸ್ತ್ರ ತನ್ನ ಸೋದರ ಮಾವನಿಂದ ಶುರುವಾಗುತ್ತೆ. ಹಾಗೆಯೇ ನೋಡಿ, ಇಲ್ಲಿ ಯತೀಶ್ನ ಅಮ್ಮ ಹಾಗೆ ಅಪ್ಪ ಕೂಡ ನಿಂತ್ಕೊಂಡಿದ್ದಾರೆ ಹಾಲು ಹಚ್ಚುವ ಅಂತೇಳಿ. ಹಾಲು ಹಚ್ಚುವ ಶಾಸ್ತ್ರ ಅಂದರೆ ಏನು ಅಂತ ಕೇಳೋದಾದರೆ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತುಂಟು, ಆದರೆ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ. ಹಾಲು ಹಚ್ಚುವುದು ಅಂತ ಹೇಳಿದರೆ ಮದುವೆಗೂ ಮುಂಚೆ ಮೆಹಂದಿಯ ದಿವಸ, ಮೆಹಂದಿ ಕಾರ್ಯಕ್ರಮ ಶುರುವಾಗೋದಕ್ಕೂ ಮುಂಚೆ ಮದುಮಕ್ಕಳಿಗೆ ಕಾಯಿ ಹಾಲು ಹಾಗೆ ಮೆಂತೆಯನ್ನು ಸೇರಿಸಿ ಹಚ್ಚುವುದು ಒಂದು ಶಾಸ್ತ್ರ ಆಗಿದೆ. ಇದು ಯಾಕೆ ಹಚ್ತಾರೆ ಅಂತ ಹೇಳಿದರೆ, ನಮಗೆ ಗೊತ್ತಿರುವ ಪ್ರಕಾರ ದೇಹವನ್ನು ಕೂಡ ತಂಪಾಗಿಟ್ಟಿರ್ತದೆ. ಹಾಗೆಯೇ ಮದುಮಕ್ಕಳ ಸ್ಕಿನ್ ತುಂಬಾ ಗ್ಲೋ ಆಗಿ ಕೂಡ ಕಾಣಿಸ್ತದೆ. ಹಾಗಾಗಿ ಈ ರೀತಿಯ ಒಂದು ಶಾಸ್ತ್ರ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಯತೀಶ್ನ ಅಮ್ಮ ನೋಡಿ, ತನ್ನ ಮಗ ಎಷ್ಟು ಬೆಳ್ಳಗಾಗ್ತಾರೆ ಅಷ್ಟು ಬೆಳ್ಳಗಾಗಲಿ, ಎಷ್ಟು ಗ್ಲೋ ಕಾಣಿಸ್ತಾರೆ ಅಷ್ಟು ಗ್ಲೋ ಆಗಿ ಕಾಣಲಿ ಅಂತೇಳಿ ಚ ಹಾಲಾಕಿ ಚಂದ ಮಸಾಜ್ ಮಾಡ್ತಾ ಇದ್ದಾರೆ. ಈಗ ಹಾಲು ಹಾಕಿದ ತಕ್ಷಣ ಉಂಟಲ್ಲ, ಯಾರೆಲ್ಲ ಹಿರಿಯರು ಹಾಲು ಹಾಕಿರ್ತಾರೆ ಅವರ ಕಾಲನ್ನು ಹಿಡಿದು ಆಶೀರ್ವಾದ ತಗೊಳ್ಳೋದು ಕೂಡ ಒಂದು ಸಂಪ್ರದಾಯ ಆಗಿದೆ. ನೋಡಿ, ಈಗ ಬರ್ತಾ ಇದ್ದಾರಲ್ಲ ಇವರು ನನ್ನ ಅಪ್ಪ. ಅಪ್ಪ ಅಂತ ಹೇಳಿದರೆ ನನ್ನ ಅಮ್ಮನ ಅಜ್ಜಿ, ನನಗೆ ಪಿಜ್ಜಿ. ಅಪ್ಪನಿಗೆ ತುಂಬ ಏಜ್ ಆಗಿದ್ರಿಂದ ಅವರಿಗೆ ಸರಿಯಾಗಿ ಕಾಣಿಸುವುದಿಲ್ಲ, ಹಾಗೆ ನಡಿಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಮ್ಮ ಅಶ್ವಿನಿ ಅಕ್ಕ ಹಾಗೆ ಅವರ ಹಸ್ಬೆಂಡ್ ಎಲ್ಲ ಸೇರಿ ಅವರನ್ನು ಕೈ ಹಿಡಿದು ಕರ್ಕೊಂಡು ಬಂದಿದ್ದಾರೆ. ಮೊಮ್ಮಗನ ಮದರಂಗಿ ಶಾಸ್ತ್ರ ಅಂದರೆ ಅಜ್ಜಿಗೂ ಕೂಡ ತುಂಬಾ ಆಸೆ ಇರ್ತದಲ್ಲ, ಹಾಗೆ ನೋಡಿ ಎಷ್ಟು ಪ್ರೀತಿಯಿಂದ ಅವರಿಗೆ ಹಾಲು ಹಚ್ತಾ ಇದ್ದಾರೆ ಅಂತೇಳಿ. ಕೆಲವು ಕಡೆ ಹೇಗೆ ಮಾಡ್ತಾರೆ ಅಂದರೆ, ಸಂಜೆ ಮೆಹಂದಿ ಶಾಸ್ತ್ರ ಮಾಡುವಾಗನೇ ಅದಕ್ಕೂ ಮುಂಚೆ ಹಾಲು ಹಚ್ಚುವ ಶಾಸ್ತ್ರ ಕೂಡ ಮಾಡ್ತಾರೆ. ಅಂದರೆ ಫಂಕ್ಷನ್ಗೆ ಬಂದ ಪ್ರತಿಯೊಬ್ಬರು ಕೂಡ ಹಾಲು ಹಚ್ಚುವಂಥದ್ದು ಒಂದು ಶಾಸ್ತ್ರ ಇರ್ತದೆ. ಆದರೆ ಇಲ್ಲಿ ನಾವೇನು ಮಾಡಿದ್ವಿ ಅಂದರೆ ಮಧ್ಯಾಹ್ನಕ್ಕೆ ಈ ಶಾಸ್ತ್ರವನ್ನು ಮಾಡಿದ್ವಿ. ನಮ್ಮ ಮನೆಯಲ್ಲಿರುವಂತಹ ನಮ್ಮ ಕ್ಲೋಸ್ ರಿಲೇಟಿವ್ಸ್, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಅವರೆಲ್ಲ ಹಾಲು ಹಚ್ಚುವಂಥ ಒಂದು ಶಾಸ್ತ್ರ ಮಾಡ್ತಾ ಇದ್ದಾರೆ. ಹಾಗೆಯೇ ನೋಡಿ, ಇಲ್ಲಿ ಒಬ್ರೊಬ್ಬರಾಗಿ ಬಂದು ಹಾಲು ಹಚ್ಚುವುದರ ಜೊತೆಗೆ ಯತೀಶನ್ಗೆ ತಮಾಷೆ ಕೂಡ ಮಾಡ್ತಾ ಇದ್ದಾರೆ. ಆದರೆ ನನಗೆ ಯತೀಶನನ್ನು ನೋಡುವಾಗ ಅಯ್ಯೋ ಪಾಪ ಅಂತ ಅನಿಸ್ತಾ ಇತ್ತು. ಯಾಕೆ ಅಂತ ಕೇಳೋದಾದರೆ, ಪಾಪ ಅವರ ಪರಿಸ್ಥಿತಿ ನೋಡಿ ಮಾರ್ರೆ, ಹಾಲಚ್ಚುವ ಬರಸಲ್ಲಿ ಕಣ್ಣು ಮೂಗು ಕಿವಿ ಯಾವುದನ್ನು ಕೂಡ ನೋಡ್ತಾ ಇರಲಿಲ್ಲ ಆಯಿತಾ. ಒಟ್ಟಾರೆ ಎಲ್ಲರೂ ಹಾಲು ಹಚ್ಚುವ ಖುಷಿಯಲ್ಲೇ ಇದ್ದರು. ಯತೀಶನ್ಗೆ ಕಣ್ಣು ಕೂಡ ಬಿಡಲಿಕ್ಕೆ ಆಗ್ತಾ ಇರಲಿಲ್ಲ. ಸಂಜೆ ಮೆಹಂದಿ ಫಂಕ್ಷನ್ನ ಹೊತ್ತಿನಲ್ಲಿ ಉಂಟಲ್ಲ, ಯತೀಶನ ಕಣ್ಣು ಕೆಂಪು ಕೆಂಪಾಗಿ ಹೋಗಿತ್ತು ಮಾರ್ರೆ. ಹಾಗೆಯೇ ಈಗ ಯತೀಶ್ನ ಅಕ್ಕ, ಅಕ್ಕನ ಗಂಡ, ತಂಗಿ, ತಂಗಿಯ ಗಂಡ ಎಲ್ಲರೂ ಬಂದು ಹಾಲು ಹಚ್ತಾ ಇದ್ದಾರೆ. ಈ ಟೈಮ್ನಲ್ಲಿ ನಾವು ಖಂಡಿತವಾಗಿಯೂ ಯಶವಂತನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಯಾಕೆ ಅಂದರೆ ಮನೆಯಲ್ಲಿ ಯಾವುದಾದ್ರೂ ಒಂದು ಫಂಕ್ಷನ್ ಆಗ್ತಾ ಉಂಟು ಅಂತ ಹೇಳಿದರೆ ಮನೆಯಲ್ಲಿರುವ ಪ್ರತಿ ಸದಸ್ಯರು ಇದ್ದರೆ ಮಾತ್ರ ಅದಕ್ಕೊಂದು ಖುಷಿ ಇರ್ತದೆ. ಹಾಗೆಯೇ ಮನೆಯ ಮಗನೇ ದೂರದಲ್ಲಿದ್ದಾನೆ ಅಂತ ಹೇಳುವಾಗ ಅಪ್ಪ, ಅಮ್ಮ, ಅಕ್ಕ, ತಂಗಿಯದರಿಗೆ ಕೂಡ ತುಂಬಾ ಫೀಲ್ ಆಗ್ತಾ ಇರ್ತದೆ. ಇನ್ನು ಯಶವಂತ್ ಯಶವಂತ್ ಕೂಡ ಆಗಾಗ ವಿಡಿಯೋ ಕಾಲ್ ಮಾಡಿ ನಮ್ಮನ್ನೆಲ್ಲ ನೋಡಿ ಮಾತಾಡಿ ಏನು ಫಂಕ್ಷನ್ ಆಗ್ತಿದೆ ಅದನ್ನೆಲ್ಲ ನೋಡ್ತಾ ಇದ್ರು. ಅವರಲ್ಲಿರುವ ನೋವನ್ನು ನಮ್ಗೆ ಯಾರಿಗೂ ತೋರಿಸದಾಗೆ ಖುಷಿ ಖುಷಿಯಿಂದನೇ ಇದ್ದೇನೆ ಅನ್ನೋ ರೀತಿ ನಮಗೆ ತೋರಿಸ್ತಾ ಇದ್ರು. ಇವಳು ಯತೀಶ್ನ ತಂಗಿ ಅಶ್ವಿತಾ. ಹಾಗೆ ನೋಡಿ, ಇಲ್ಲಿ ನನ್ನ ಮಾವನಿಗೆ ಹಾಲು ಹಚ್ಚಬೇಕು ಅಂತ ಪ್ರೀತಿಯಿಂದ ಬಂದಂಥ ಅಳಿಯನನ್ನು ತನ್ನ ಮಾವ ಎಷ್ಟು ಗೋಳಾಡಿಸ್ತಾ ಇದ್ದಾನೆ ಅಂತೇಳಿ ಪಾಪ ಅವನಿಗೆ ಸಿಗ್ಲಿಕ್ಕೂ ಕೂಡ ಸಿಗ್ತಾ ಇಲ್ಲ. ಆದರೆ ಯತೀಶ್ ಬೇಕು ಅಂತಲೇ ನೆಟ್ಟಗೆ ಕೂತ್ಕೊಂಡು ಅವನನ್ನು ಗೋಳಾಡಿಸ್ತಾ ಇದ್ದಾನೆ. ಫೈನಲಿ ತನ್ನ ಭಾವ ಉಳಿದಿರುವಂಥ ಹಾಲನ್ನೆಲ್ಲ ತಲೆ ಮೇಲೆ ಉಯ್ದು ಮದುಮಗನನ್ನು ಸ್ನಾನಕ್ಕೆ ಅಂತ ಕರ್ಕೊಂಡು ಹೊರಟರು. ಹಾಲಚ್ಚುವ ಶಾಸ್ತ್ರ ಮುಗಿದಾದ ನಂತರ ನಾವೆಲ್ಲರೂ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದಂತೂ ಆಯಿತು. ಸಂಜೆ ಆಗುವಷ್ಟೊತ್ತಿಗೆ ಭಟ್ರು ಕೂಡ ತಯಾರಾಗಿದ್ದರು. ಇನ್ನು ಸ್ವಲ್ಪ ಹೊತ್ತಿಗೆ ಸತ್ಯನಾರಾಯಣ ಪೂಜೆ ಕೂಡ ಶುರುವಾಗುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಬಂದು ಎಲ್ಲ ತಯಾರಿ ಕೂಡ ಮಾಡ್ಕೊಳ್ತಾ ಇದ್ದರು. ನೋಡಿ, ನೈಟ್ನಲ್ಲಿ ಈ ಲೈಟಿಂಗ್ಸ್ ಎಲ್ಲ ಮಾಡಿದ್ರಿಂದ ಮನೆ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತೇಳಿ.
ಈ ಪೂಜೆ ಕೂಡ ಶುರುವಾಗಿತ್ತು. ಪೂಜೆಗೆ ನನ್ನ ಅಜ್ಜ, ದೊಡ್ಡ ಹಾಗೆ ಮದುಮಗ ಯತೀಶ್ ಕೂಡ ಕೂತ್ಕೊಂಡಿದ್ರು. ಹಾಗೆಯೇ ಪೂಜೆ ಶುರುವಾದರೂ ಕೂಡ ನಾವಿನ್ನೂ ರೆಡಿಯಾಗಿರಲಿಲ್ಲ. ಹಾಗೆ ರೆಡಿಯಾಗಿ ಬರುವ ಅಂತೇಳಿ ನಾನು ಒಳಗಡೆ ಹೋದೆ. ನೋಡಿ, ನನ್ನ ಮಗಳೊಂದು ತಯಾರಾಗಿ ಬಂದಿದ್ದಾಳೆ ಮಾರ್ರೆ. ನೋಡಿ, ಒಬ್ರೊಬ್ಬರಾಗಿ ರಿಲೇಟಿವ್ಸ್ ಕೂಡ ಬರಲಿಕ್ಕೆ ಶುರುವಾಗಿತ್ತು. ಫೈನಲಿ ನಾವು ಕೂಡ ತಯಾರಾಗಿ ಪೂಜೆಗೆ ಬರುವಷ್ಟೊತ್ತಿಗೆ ಹೊರಗಡೆ ನಮ್ಮ ಅಣ್ಣ ಜ್ಯೂಸ್ ಉಯ್ಯುವುದು ಕಾಣಿಸ್ತು. ಅಣ್ಣನಲ್ಲಿ ಮಾತಾಡುವ ನೆಪ ಮಾಡಿಕೊಂಡು ಜ್ಯೂಸ್ ಕುಡಿದು ಹೋಗುವ ಅಂತೇಳಿ ಬಂದು ನಾವು ಕೂಡ ಜ್ಯೂಸ್ ಕುಡ್ದದ್ದಾಯಿತು. ಈ ಪೂಜೆ ಕೊನೆಯ ಹಂತಕ್ಕೆ ಬಂದರೂ ಕೂಡ ಕೆಲವೊಬ್ಬರೆಲ್ಲ ಇನ್ನೂ ಕೂಡ ತಯಾರಾಗಿರಲಿಲ್ಲ. ಹಾಗೆಯೇ ಮದುಮಗನ ಅಕ್ಕ ಹಾಗೂ ತಂಗಿ ಬಂದಂಥ ರಿಲೇಟಿವ್ಸ್ನೆಲ್ಲ ಸುಧಾರಿಸುವುದರ ಜೊತೆ ಜೊತೆಗೆ ಅವರು ಕೂಡ ತಯಾರಾಗಬೇಕಾಗಿದ್ದರಿಂದ ಸ್ವಲ್ಪ ಲೇಟ್ ಕೂಡ ಆಯಿತು. ಪೂಜೆ ಕೊನೆಯ ಹಂತಕ್ಕೆ ಬಂದದ್ರಿಂದ ಭಟ್ರು ಅವರನ್ನೆಲ್ಲ ಹೊರಗೆ ಬರಲಿಕ್ಕೆ ಹೇಳಿ ಅಂತ ಹೇಳ್ತಾ ಇದ್ರು. ಅವರನ್ನೆಲ್ಲ ಕರೆದು ಹೊರಗಡೆ ಬರುವಾಗ ಮಂಗಳಾರತಿ ಶುರುವಾಗಿತ್ತು. ಹಾಗೆಯೇ ಒಂದು ಭಜನಾ ಕಾರ್ಯಕ್ರಮ ಕೂಡ ಇದ್ದದ್ರಿಂದ ಭಜನೆಯ ಟೀಮ್ ಕೂಡ ತಯಾರಾಗಿ ನಿಂತಿದ್ರು.
ಧ್ರುವ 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 ಪೃಥಿವೇ ಧ್ರುವ ಸುಪ್ರಭದಾಯಮೇ ಧ್ರುವಮಶಾಂ ಜಗದ್ಧ್ರುವರಾಜ ಆಭ್ಯಾವ್ಯಂ ಮಾತೃವಂತೆ ರಾಜಾವರುಣ ದ್ರವನ್ಮಹಾಂ ಲಕ್ಷ್ಮೀ ಸೀತಾ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಮಂಗಳಾಂ ಸಮರ್ಪಯಾಮಿ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾಃ ಗೋಬ್ರಾಹ್ಮಣ.
ಪೂಜೆ ಮುಗಿದಾದ ನಂತರ ನಮ್ಮ ಕುಟುಂಬದವರೆಲ್ಲ ಇವತ್ತು ಹಾಗೆ ನಾಳೆ ನಡೆಯುವಂತಹ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿ ತೊಂದರೆ, ತಾಪತ್ರೆ, ಅಡೆತಡೆ ಬರದಂತೆ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ನಡೆಸಿಕೊಡುವಂತೆ ದೈವ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ವಿ. ದೈವ ದೇವರ ಆಶೀರ್ವಾದ ಇದ್ದರೆ ಎಲ್ಲನೂ ಒಳ್ಳೆ ರೀತಿಯಲ್ಲೇ ನಡೆಯುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ. ಹಾಗೆಯೇ ಇವರು ನನ್ನ ಅಮ್ಮನ ಚಿಕ್ಕಪ್ಪ, ಹಾಗೆ ಇವಳು ನನ್ನ ಕಸಿನ್ನ ಮಗಳು. ಇವಳು ಹೆಂಗಸರ ಕೈಯಲ್ಲಿ ಯಾರ ಜೊತೆಯಲ್ಲಿಯೂ ಕೂಡ ಹೋಗುವುದಿಲ್ಲ, ಆದರೆ ಗಂಡಸರ ಜೊತೆಯಲ್ಲಿ ಆರಾಮಾಗಿ ಆಟ ಆಡ್ಕೊಂಡು ಇರ್ತಾಳೆ. ನೋಡಿ, ಅಜ್ಜನ ಜೊತೆಯಲ್ಲಿ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಶಾರ್ವಿ ಬಲ ಪಿರ ಬಲ.
ಈಗಾಗಲೇ ಇಲ್ಲಿ ಭಜನಾ ಕಾರ್ಯಕ್ರಮ ಕೂಡ ಶುರುವಾಗಿದೆ. ನಾವು ಕೂಡ ದೇವರ ಪ್ರಸಾದವನ್ನೆಲ್ಲ ತಗೊಂಡು ಬಂದು ಭಜನೆ ಕೇಳುವ ಅಂತೇಳಿ ಕೂತ್ಕೊಂಡ್ವಿ. ಭಜನೆ ಕೇಳುವಾಗ ಮನಸ್ಸಿಗೆ ಸಿಗುವಂತಹ ನೆಮ್ಮದಿ ಉಂಟಲ್ಲ, ಬೇರೆ ಎಲ್ಲಿಯೂ ಸಿಗುವುದಿಲ್ಲ ಅಂತ ಕಾಣಿಸ್ತದೆ. ಹಾಗೆ ನನಗೆ ಮಾತ್ರ ಅಲ್ಲ, ನನ್ನ ಮಗಳಿಗೆ ಕೂಡ ಭಜನೆ ಅಂದರೆ ತುಂಬಾ ಇಷ್ಟ. ಹಾಗೆಯೇ ನನಗೆ ಅವಳನ್ನು ಕೂಡ ಭಜನೆಗೆ ಸೇರಿಸಬೇಕು ಅನ್ನುವ ಆಸೆ ಕೂಡ ಇದೆ. ಆದರೆ ಅವಳಿಗೆ ಈಗ ಇನ್ನೂ ಐದು ವರ್ಷ ಆದದ್ರಿಂದ ಸ್ವಲ್ಪ ದೊಡ್ಡವಳಾಗಲಿ, ಇನ್ನು ಒಂದು ವರ್ಷ ಕಳೀಲಿ ಅಂತ ಕಾಯ್ತಿದ್ದೇನೆ. ಯಾಕೆಂದರೆ ಈಗಾಗಲೇ ಅವಳು ಡ್ಯಾನ್ಸ್ ಕ್ಲಾಸ್ಗೆ ಕೂಡ ಹೋಗ್ತಾ ಇರೋದ್ರಿಂದ ಪ್ರೆಷರ್ ಸ್ವಲ್ಪ ಜಾಸ್ತಿ ಆಗ್ತದೆ. ಈಚೆ ಸ್ಕೂಲು, ಈಚೆ ಡ್ಯಾನ್ಸ್ ಕ್ಲಾಸ್, ಅವಳಿಗೆ ಕೂಡ ಸ್ವಲ್ಪ ಒತ್ತಡ ಜಾಸ್ತಿ ಆಗ್ತದೆ. ಅದಕ್ಕಾಗಿ ಸ್ವಲ್ಪ ಟೈಮು ಹೋಗಲಿ, ಒಂದು ವರ್ಷ ಕಳೀಲಿ ಅಂತೇಳಿ ನಾನು ಕೂಡ ಸುಮ್ಮನಾಗಿದ್ದೇನೆ. ಭಜನಾ ಕಾರ್ಯಕ್ರಮ ಮುಗಿದಾದ ಕೂಡಲೇ ಇಲ್ಲಿ ಮದುಮಗನಿಗೆ ಮೆಹಂದಿ ಇಡುವ ಶಾಸ್ತ್ರ ಕೂಡ ಶುರುವಾಗಿತ್ತು. ಬಂದಂತಹ ಗೆಸ್ಟ್ಗಳೆಲ್ಲ ಮದುಮಗನಿಗೆ ಮೆಹಂದಿ ಇಟ್ಟು ಫೋಟೋಸನ್ನು ತೆಗೆಸ್ಕೊಳ್ತಾ ಇದ್ರು. ಮದುಮಗನಿಗೆ ಮೆಹಂದಿ ಇಡುವುದಂದರೆ ಡೈರೆಕ್ಟ್ ಕೈಗೆ ಇಡುವುದಲ್ಲ ಆಯಿತಾ, ಎರಡು ಕೈಯ ಮೇಲೆ ಕೂಡ ವೀಳ್ಯದೆಲೆ ಇಟ್ಟು ಅದರ ಮೇಲೆ ಶಾಸ್ತ್ರಕ್ಕೆ ಅಂತೇಳಿ ಮೆಹಂದಿಯನ್ನು ಇಡ್ತಾರೆ. ಶಾಸ್ತ್ರ ಎಲ್ಲ ಮುಗಿದಾದ ನಂತರ ಮದುಮಗನಿಗೆ ಚಂದ ಮಾಡಿ ಮೆಹಂದಿ ಇಡುವಂಥದ್ದು. ಹಾಗೆಯೇ ನೋಡಿ, ಮದ್ರಂಗಿ ಶಾಸ್ತ್ರಕ್ಕೆ ಎಷ್ಟು ಜನ ಬಂದಿದ್ದಾರೆ ಅಂತ, ಯತೀಶ್ನ ಫ್ರೆಂಡ್ಸ್, ಹಾಗೆ ಫ್ಯಾಮಿಲಿ ಮೆಂಬರ್ಸ್, ಹಾಗೆ ಊರಿನವರು ತುಂಬಾ ಜನ ಸೇರಿದ್ರು. ಅಷ್ಟೊತ್ತಿಗಾಗಲೇ ನನ್ನ ಮಗಳಿಗೆ ಕೂಡ ಹಸಿವಾಗಲಿಕ್ಕೆ ಶುರುವಾಗಿತ್ತು. ನನ್ನ ನಿಲ್ಲಿಕ್ಕೆ ಕೂರ್ಲಿಕ್ಕೆ ಬಿಡ್ತಾ ಇರಲಿಲ್ಲ. ಅಮ್ಮ ಊಟ ಕೊಡಿ, ಊಟ ಕೊಡಿ ಅಂತ. ಹಾಗೆ ಒಮ್ಮೆ ಅವಳಿಗೆ ಊಟ ಕೊಟ್ಟು ಕರೆದುಕೊಂಡು ಬರುವ ಅಂತೇಳಿ ನಾನು ಕೂಡ ಊಟದ ಹತ್ರ ಹೋದೆ. ನೋಡಿ, ಇದು ಇವತ್ತಿನ ನನ್ನ ಲುಕ್ ಆಗಿತ್ತು. ಸ್ಯಾರಿ ಹೇಗಿದೆ, ಹಾಗೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತೇಳಿ ತಿಳಿಸಿ ಆಯಿತಾ. ಹಾಗೆಯೇ ಮಗಳಿಗೆ ಊಟ ಕೊಡುವುದರ ಜೊತೆ ಜೊತೆಗೆ ನಾನು ಕೂಡ ಸ್ವಲ್ಪ ಟೇಸ್ಟ್ ಕೂಡ ನೋಡ್ತಾ ಇದ್ದೆ. ಊಟ ಅಂತೂ ತುಂಬಾ ಚೆಂದ ಆಗಿತ್ತು. ಅಷ್ಟೊತ್ತಿಗಾಗಲೇ ನನ್ನ ಮಾವ ಕೂಡ ನಮ್ಮನ್ನು ಹುಡ್ಕೊಂಡು ಬಂದಿದ್ದರು. ಯಾಕೆ ಅಂತ ಹೇಳಿದರೆ ಒಮ್ಮೆ ಹೋಗಿ ಫೋಟೋ ತೆಗೆಸುವ ಬನ್ನಿ ಅಂತೇಳಿ. ಹಾಗೆಯೇ ಮಗಳಿಗೆ ಊಟ ಎಲ್ಲ ಕೊಟ್ಟಾದ ನಂತರ ನಾವು ಕೂಡ ಮದುಮಗನಿಗೆ ಮೆಹಂದಿ ಇಟ್ಟು ಫೋಟೋ ತೆಗೆಸುವ ಅಂತೇಳಿ ಬಂದ್ವಿ. ನೋಡಿ, ಇದು ನನ್ನ ಮಾವ, ನನ್ನ ಅಮ್ಮ, ಹಾಗೆ ನನ್ನ ಚಿಕ್ಕಮ್ಮ, ಚಿಕ್ಕಮ್ಮನ ಇಬ್ಬರು ಮಕ್ಕಳು, ಹಾಗೆ ನಾನು ಮತ್ತು ನನ್ನ ಮಗಳು, ಚಿಕ್ಕಮ್ಮನ ಮಗು ಕೂಡ ಇದ್ದಾಳೆ. ಇವತ್ತಿನ ಈ ಫಂಕ್ಷನಲ್ಲಿ ನಾನು ನನ್ನ ಹಸ್ಬೆಂಡನ್ನು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅವರು ಸೌದಿಗೆ ಹೋಗಿ ಜಸ್ಟ್ ಒನ್ ವೀಕ್ ಆಗಿತ್ತು ಅಷ್ಟೇ. ಅವರಲ್ಲಿ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡೆ ಈ ಮದುವೆ ಒಂದು ಮುಗಿಸಿ ಹೋಗಿ ಅಂತ, ಆದರೆ ಆಗಲಿಲ್ಲ ಅವರಿಗೆ. ಫೈನಲಿ ಇಲ್ಲಿ ಸಾಂಗ್ ಪ್ಲೇ ಆಗ್ತಾ ಇತ್ತು, ಹಾಗೆ ಡ್ಯಾನ್ಸ್ ಕೂಡ ಶುರುವಾಗಿತ್ತು. ಇದನ್ನೆಲ್ಲ ನೋಡುವಾಗ ನನಗನ್ಸೋದು ಈ ಬಾಯ್ಸ್ ಲೈಫ್ ಎಷ್ಟು ಬಿಂದಾಸ್ ಅಲ್ವಾ ಅಂಥೇಳಿ, ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲದೆ ಎಷ್ಟು ಖುಷಿಯಿಂದ ಇರ್ತಾರೆ ಅಲ್ವಾ ಅಂತೇಳಿ. ಹಾಗೆ ನೋಡಿ, ಇಲ್ಲಿ ನಮ್ಮ ಮನೆಯ ಪುಟಾಣಿಗಳೆಲ್ಲ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನನ್ನ ಮಗಳು ಕೂಡ ಇದರಲ್ಲಿ ಬಂದು ಜಾಯಿನ್ ಆಗಿದ್ಲು. ಆದರೆ ಎಂತ ಮಾಡೋದು, ನನಗೆ ಇವತ್ತು ಈ ಫಂಕ್ಷನ್ನ ಮನಸ್ಸಿಲ್ಲದ ಮನಸ್ಸಲ್ಲಿ ಬಿಟ್ಟು ನನ್ನ ಮನೆಗೆ ಹೋಗಲೇಬೇಕಾಗಿತ್ತು. ಯಾಕಂದರೆ ಮರುದಿನ ನನಗೆ ಡ್ಯೂಟಿ ಇದ್ದದ್ರಿಂದ ನನಗೆ ಹೋಗಿ ಜಾಯಿನ್ ಆಗಲೇಬೇಕಾಗಿತ್ತು. ಆದರೆ ನನ್ನ ಮಗಳನ್ನು ನಾನು ಎಷ್ಟು ಕರೆದ್ರೆ ಕೂಡ ಅವಳು ಬರ್ತಾ ಇರಲಿಲ್ಲ. ಯಾಕಂದರೆ ಅವಳು ಡ್ಯಾನ್ಸ್ ಅಂದರೆ ತುಂಬಾ ಇಷ್ಟಪಡ್ತಾಳೆ. ಹಾಗಾಗಿ ಅವಳು ಡ್ಯಾನ್ಸನ್ನು ತುಂಬ ಎಂಜಾಯ್ ಮಾಡಿಕೊಂಡು ಮಾಡ್ತಾಯಿದ್ಲು.
ಆದರೆ ಎಂತ ಮಾಡೋದು, ನಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಅಂತ ಬಂದವರು ನಮಗೋಸ್ಕರ ತುಂಬ ಹೊತ್ತಿಂದ ವೆಯ್ಟ್ ಕೂಡ ಮಾಡ್ತಿದ್ರು. ಹಾಗೆಯೇ ಕಾಲ್ ಕೂಡ ಬರ್ತಾಯಿತ್ತು, ಹೊರಡುವನ ಲೇಟ್ ಆಯಿತು ಅಂತೇಳಿ. ಹಾಗಾಗಿ ಮನಸ್ಸಿಲ್ಲದ ಮನಸ್ಸಲ್ಲಿ ನಾನು ಎಲ್ಲರಿಗೂ ಬಾಯ್ ಹೇಳಿ ಮನೆ ಕಡೆ ಹೊರಟೆ. ಮರುದಿನ ನಾವು ಹಾಲ್ಗೆ ಬರುವುದಕ್ಕಿಂತ ಮುಂಚೆ ನನ್ನ ಕಸಿನ್ ಮೂಡಿಗೆರೆಯಿಂದ ಬಂದಿದ್ದ. ಹಾಗೆ ಅವನು ಬಂದಾಗಿನಿಂದ ಇದುವರೆಗೆ ಎಷ್ಟು ಗ್ಲಾಸ್ ಜ್ಯೂಸ್ ಖಾಲಿಯಾಗಿದೆ ಅಂತ ಮಾತ್ರ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಬಂದಿರುವಂತಹ ಗೆಸ್ಟ್ಗಳಿಗೆ ಕೂಡ ಕಡಿಮೆ ಆಗ್ತದಾ ಎಂಥದ ಅಂತ ನನಗೆ ಅನಿಸ್ತಾ ಇತ್ತು. ಹಾಗೆ ನೋಡಿ ಇಲ್ಲಿ ಅಲ್ಲಿ ನಿಂತಿರುವಂತಹ ಗೊಂಬೆಯನ್ನು ಕೂಡ ಬಿಡ್ತಾ ಇಲ್ಲ, ಅದನ್ನು ಕೂಡ ಹೋಗಿ ಮಾತಾಡಿಸ್ತಾ ಇದ್ದಾನೆ. ನಾವು ಹಾಲ್ಗೆ ಬರುವಷ್ಟೊತ್ತಿಗೆ ಇಲ್ಲಿ ಧಾರೆ ಕೂಡ ಮುಗ್ದೋಗಿತ್ತು. ಹಾಗೆಯೇ ನಾನು ಪ್ರತಿ ಫಂಕ್ಷನಲ್ಲಿಯೂ ಎನಿಸುವುದು ಬೇಗ ಹೋಗಬೇಕು, ಇವತ್ತು ಧಾರೆ ಆಗುವುದಕ್ಕಿಂತ ಮುಂಚೆ ಹೋಗಿ ನಾನು ಸೇರಬೇಕು ಅಂತೇಳಿ. ಆದರೆ ನನ್ನ ಗ್ರಾಚಾರವ ಎಂತ ಅಂತ ಗೊತ್ತಿಲ್ಲ, ಪ್ರತಿ ಫಂಕ್ಷನಿಗೂ ನಾನು ಬರುವುದು ಲೇಟಾಗಿಯೇ ಆಯಿತಾ. ಹಾಗೆಯೇ ಮದುಮಗನ ತಂಗಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ರೆಡಿಯಾಗಿದ್ದಾಳೆ. ಹಾಗೆ ಬಂದಂಥ ಗೆಸ್ಟ್ಗಳನ್ನೆಲ್ಲ ಮಾತಾಡಿಸಿ ವಿಚಾರಿಸ್ಕೊಳ್ತಾ ಇದ್ದಾಳೆ. ಹಾಗೆಯೇ ಮದುಮಗ ಹಾಗೆ ಮದುಮಗಳು ಹೊರಡುವಂತಹ ಟೈಮ್ನಲ್ಲಿ ಆ ಗ್ಯಾಪ್ನಲ್ಲಿ ಮದುಮಗಳ ತಂಗಿ ಹಾಗೆ ಅವರ ಕಸಿನ್ಸ್ ಎಲ್ಲ ಸೇರಿ ಯಾರಿಗೂ ಬೋರ್ ಆಗದಂತೆ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತೇಳಿ. ಡ್ಯಾನ್ಸ್ ಅಂತೂ ತುಂಬ ಚಂದ ಮಾಡ್ತಾಯಿದ್ರು. ಯಾಕೆಂದರೆ ನಮ್ಮ ಗಮನ ಆಚೆ ಈಚೆ ಹೋಗದಷ್ಟು ಚಂದ ಇವರು ಡ್ಯಾನ್ಸ್ ಮಾಡಿದ್ದಾರೆ. ತುಂಬಾ ಎಂಜಾಯ್ ಕೂಡ ಮಾಡ್ತಾಯಿದ್ರು ಅವರು. ನನಗೆ ಈಗ ಅನಿಸ್ತದೆ ನಾವು ಮದುವೆ ಆಗುವಾಗ ಸ್ವಲ್ಪ ಅವಸರ ಮಾಡಿದ್ವಾ ಅಂತೇಳಿ. ಯಾಕೆಂದರೆ ನಮ್ಮ ಮದುವೆಯಲ್ಲಿ ಡ್ಯಾನ್ಸ್ ಇರಲಿ ಮಾರ್ರೆ, ಒಮ್ಮೆ ಮದುವೆ ಮುಗಿದರೆ ಸಾಕು ಅಂತ ಅನಿಸ್ತಾ ಇತ್ತು. ಆದರೆ ಈಗಿನ ಮದುಮಕ್ಕಳುಂಟಲ್ಲ, ಅವರ ದಿನವನ್ನು ಅವರು ಎಷ್ಟು ಚಂದ ಎಂಜಾಯ್ ಮಾಡ್ತಾರೆ ಅಂತೇಳಿ ಅದನ್ನು ನೋಡಲಿಕ್ಕೆ ನಮಗೇನೆ ಖುಷಿ ಆಗ್ತದೆ. ಆದರೆ ನಾವು ಆಗ ಉಂಟಲ್ಲ ಎಂಜಾಯ್ ಮಾಡೋದಿರಲಿ, ನಾನು ಆಗಲೇ ಹೇಳಿದಾಗ ಒಮ್ಮೆ ಮದುವೆ ಮುಗಿದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಇತ್ತು. ಹಾಗೆ ನೋಡಿಲ್ಲಿ ಇದು ನನ್ನ ಭಾವನ ಹೆಂಡತಿ, ಅಂದರೆ ನನ್ನ ಅಕ್ಕ. ಇವರು ಕೂಡ ಇವತ್ತು ನನ್ನ ಒಟ್ಟಿಗೆ ಮದುವೆಗೆ ಬಂದಿದ್ದರು. ಹಾಗೆ ನನ್ನ ಆಂಟಿಯವರ ಜೊತೆ ಎಲ್ಲ ಮಾತಾಡ್ತಾ ಇದ್ದರು. ಹಾಗೆ ನೋಡಿ ಮದುವೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಇನ್ನೂ ಮದುಮಗ ಹಾಗೆ ಮದುಮಗಳು ಸ್ಟೇಜಿಗೆ ಕೂಡ ಬಂದಿರಲಿಲ್ಲ. ಆದರೆ ಅವರು ಬರುವುದಕ್ಕಿಂತ ಮುಂಚೆನೇ ಒಂದು ಮದುಮಕ್ಕಳಿಗೆ ವಿಶ್ ಮಾಡಲಿಕ್ಕೆ ಅಂತ ಒಂದು ದೊಡ್ಡ ಕ್ಯೂ ನಿಂತಿತ್ತು. ಫೈನಲಿ ಮದುಮಗ ಹಾಗೂ ಮದುಮಗಳು ಇಬ್ಬರು ಸ್ಟೇಜ್ಗೆ ಬಂದಿದ್ದರು. ಹಾಗೆಯೇ ಮದುಮಗನ ಫ್ಯಾಮಿಲಿ ಮದುಮಗಳ ಫ್ಯಾಮಿಲಿ ಬಂದು ಸ್ಟೇಜ್ನಲ್ಲಿ ಬಂದಿರುವಂತಹ ಗೆಸ್ಟ್ಗಳಿಗೆ ಕೈ ಮುಗಿಯುವುದರ ಮೂಲಕ ನಮ್ಮ ಪ್ರೀತಿಯ ಕರೆಯೋಲೆಗೆ ಹೋಗೊಟ್ಟು ನೀವೆಲ್ಲರೂ ಬಂದಿರುವುದಕ್ಕೆ ಪ್ರೀತಿಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಅವರು ರಿಸೆಪ್ಷನನ್ನು ಶುರು ಮಾಡ್ತಾ ಇದ್ದಾರೆ. ಕೆಲವು ಕಡೆ ಎಲ್ಲ ಮುಹೂರ್ತದ ಹಿಂದಿನ ದಿನವೇ ರಿಸೆಪ್ಷನ್ ಮಾಡಿ ಮರುದಿನ ಮುಹೂರ್ತ ಮಾಡ್ತಾರೆ. ಆದರೆ ನಮ್ಮಲ್ಲಿ ಹೇಗೆ ಅಂತ ಹೇಳಿದರೆ ಮದುವೆಯ ದಿವಸವೇ ರಿಸೆಪ್ಷನ್ ಕೂಡ ಇಟ್ಕೊಳ್ತೇವೆ. ಹಾಗೆಯೇ ಮದುವೆಗೆ ಬಂದಿರುವಂತಹ ಪ್ರತಿಯೊಬ್ಬರು ಕೂಡ ಇವತ್ತು ತಾನೇ ತಮ್ಮ ಹೊಸ ಜೀವನಕ್ಕೆ ಕಾಲಿಟ್ಟಿರುವಂತಹ ಮದುಮಕ್ಕಳಿಬ್ಬರಿಗೂ ನಿಮ್ಮ ಮುಂದಿನ ಜೀವನ ಸುಖಕರವಾಗಿರಲಿ, ಹಾಗೆ ಖುಷಿಯಿಂದ ತುಂಬಿರಲಿ ಅಂತೇಳಿ ಆಶೀರ್ವಾದ ಮಾಡೋದರ ಜೊತೆಗೆ ನಾವು ಕೂಡ ನಿಮ್ಮ ಒಂದು ಖುಷಿಯ ಕ್ಷಣದಲ್ಲಿ ಪಾಲುದಾರರಾಗಿದ್ದೇವೆ ಅಂತ ಹೇಳ್ತಾ ಒಂದು ಮೆಮೊರೀಸಿಗೆ ಅಂತೇಳಿ ಫೋಟೋಸನ್ನು ಕೂಡ ತೆಗೆಸ್ಕೊಳ್ತಾ ಇದ್ದಾರೆ.
ಇಲ್ಲಿ ನೋಡಿ, ನನ್ನ ಅಮ್ಮ, ಆಂಟಿ, ಅತ್ತೆ ಎಲ್ಲರೂ ಕೂಡ ತಯಾರಾಗ್ತಾ ಇದ್ದಾರೆ. ನಾವು ಕೂಡ ಹೋಗಿ ಫೋಟೋ ತೆಗೆಸ್ಕೊಳ್ಳುವ ಅಂತೇಳಿ. ಯಾಕೆಂದರೆ ಅತ್ತೆ ಮಾವ ಎಲ್ಲ ವಾಪಸ್ ಮೂಡಿಗೆರೆಗೆ ಹೋಗಬೇಕಾಗಿತ್ತು. ಅವ್ರಿಗೆ ಸ್ವಲ್ಪ ತಡ ಆದರೆ ಕೂಡ ಅಲ್ಲಿಗೆ ಹೋಗಿ ಎತ್ತುವಾಗ ಕತ್ತಲೆ ಆಗ್ತದೆ. ಹಾಗಾಗಿ ನಾವು ಕೂಡ ಬೇಗನೆ ಫೋಟೋಸ್ ತೆಗೆಸಿ ವಿಶ್ ಮಾಡಿ ನಂತರ ಊಟ ಮುಗಿಸಿ ಹೊರಡುವ ಅಂತ ಎನಿಸಿದ್ವಿ. ನನಗೆ ಕೂಡ ಸಂಜೆ ಜ್ಯೂ ಡ್ಯೂಟಿಗೆ ಜಾಯ್ನ್ ಆಗಬೇಕಾಗಿದ್ದರಿಂದ ನಾನು ಕೂಡ ಅತ್ತೆ ಮಾವನ ಜೊತೆಯಲ್ಲಿಯೇ ಮದುಮಕ್ಕಳಿಗೆ ವಿಶ್ ಮಾಡಲಿಕ್ಕೆ ಅಂತೇಳಿ ಹೊರಟೆ. ನಾವಿಲ್ಲಿ ಕ್ಯೂ ಅಲ್ಲಿ ನಿಂತಾಗ ಕೂಡ ನಮ್ಮದು ಕೆಲವೊಂದೆಲ್ಲ ತರಲೆ ಮಾತುಗಳೆಲ್ಲ ನಡೀತಾ ಇತ್ತು. ಹಾಗೆಯೇ ನನಗೆ ಕೂಡ ಮಕ್ಕರ್ ಮಾಡ್ತಿದ್ರು, ನಿನಗೇನು ಇಷ್ಟು ಅವಸರ ಅಂತೇಳಿ. ಹಾಗೆ ಯತೀಶ್ನ ಫ್ರೆಂಡ್ಸ್ ಎಲ್ಲ ಬಂದು ಫೋಟೋ ತೆಗೆಸಿ ಆದ ನಂತರ ನಾವು ಕೂಡ ಅವರಿಗೆ ವಿಶ್ ಮಾಡಿ ಫೋಟೋ ತೆಗೆಸುವ ಅಂತೇಳಿ ಹೊರಟ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮದುಮಕ್ಕಳಿಬ್ಬರಿಗೂ ಬಂದವ್ರ ಜೊತೆ ಎಲ್ಲ ಮಾತಾಡಿ ಮಾತಾಡಿ ಉಂಟಲ್ಲ ಬಾಯಾರಿಕೆ ಆಗಲಿಕ್ಕೆ ಶುರುವಾಗಿತ್ತು. ಹಾಗೆ ಅವರಿಬ್ಬರು ನೀರು ಕೂಡ ಕುಡಿತಿದ್ರು. ಹಾಗೆಯೇ ನಾವು ಗೊತ್ತುಂಟಲ್ಲ, ನಾವು ಎಲ್ಲಿ ಹೋದ್ರೂ ಉಂಟಲ್ಲ ಕಾಲೆಳೆಯುವುದನ್ನು ಮಾತ್ರ ಬಿಡುವುದಿಲ್ಲ. ಹಾಗೆ ಮದುಮಕ್ಕಳಿಗೆ ಇಬ್ಬರಿಗೂ ಕಾಲೆಳೆದು ಸ್ವಲ್ಪ ತಮಾಷೆ ಮಾಡಿ ಅವರಿಗೆ ವಿಶ್ ಮಾಡಿ ಫೋಟೋ ತೆಗೆಸುವ ಅಂತೇಳಿ ನಿಂತ್ವಿ. ಹಾಗೆಯೇ ನಮ್ಮ ಕಂಪ್ಲೀಟ್ ಫ್ಯಾಮಿಲಿಯ ಫೋಟೋಸ್ ತೆಗಿಸ್ಬೇಕಲ್ವಾ, ನನ್ನ ದೊಡ್ಡ ಹಾಗೆ ಅಜ್ಜ ಇಲ್ಲದೆ ನಮ್ಮ ಫ್ಯಾಮಿಲಿ ಹೇಗೆ ಕಂಪ್ಲೀಟ್ ಆಗ್ತದೆ. ಹಾಗೆಯೇ ಅವರನ್ನು ಕೂಡ ಜೊತೆಯಲ್ಲಿ ಕರೆದು ಅವರೊಟ್ಟಿಗೆ ನಮ್ಮದೊಂದು ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ಫೋಟೋಸ್ ಎಲ್ಲ ತೆಗೆಸಾದ ನಂತರ ಮುಂದಿನ ಕಾರ್ಯಕ್ರಮ ಏನು ಅಂತ ಗೊತ್ತಿದೆ ಅಲ್ವಾ, ವಿವಾಹ ಭೋಜನವಿದು. ಹೌದು, ಇನ್ನು ಫೋಟೋ ತೆಗೆಸಿ ಆದ ಕೂಡಲೇ ಉಂಟಲ್ಲ ಊಟಕ್ಕೆ ಹೋಗುವ ಅಂತ ಎನಿಸಿದ್ವಿ. ಊಟದ ಪರಿಮಳ ಉಂಟಲ್ಲ ಸ್ಟೇಜಿನ ತನಕ ಬರ್ತಾ ಇತ್ತು. ಹಸಿವು ಕೂಡ ಜೋರಾಗಿ ಆಗ್ತಾ ಇತ್ತು. ಹಾಗೆ ದೊಡ್ಡನಲ್ಲಿ ಮದುಮಕ್ಕಳಲ್ಲಿ ಎಲ್ಲರ ಹತ್ರ ಹೇಳಿ ನಾನಿನ್ನು ಹೊರಡ್ತೇನೆ, ನನಗೆ ಇನ್ನು ಡ್ಯೂಟಿಗೆ ಹೋಗಲಿಕ್ಕೆ ಉಂಟು ಅಂತ ಹೇಳಿ ಅಲ್ಲಿಂದ ಸೀದಾ ನಾನು ಹೊರಟಿದ್ದು ಊಟದ ಹಾಲ್ಗೆ. ಊಟದ ಹಾಲ್ಗೆ ಬಂದು ನೋಡಿದರೆ ಅಲ್ಲಿ ಕೂಡ ದೊಡ್ಡ ಕ್ಯೂ ಇತ್ತು. ನನ್ನ ಅತ್ತೆ ಅಮ್ಮ ಅವರೆಲ್ಲ ಊಟ ತೆಗೆದುಕೊಂಡು ದೂರ ಹೋಗಿ ಕೂತ್ಕೊಂಡು, ಆದರೆ ನಾನು ನನ್ನ ಮಾವ ನನ್ನ ಮಾವನ ಮಗ ಉಂಟಲ್ಲ ಅಲ್ಲಿಯೇ ನಿಂತ್ಕೊಂಡ್ವಿ. ಪುನಃ ಯಾರು ಬೇರೆ ಊಟ ಹಾಕಿಸ್ಕೊಳ್ಳಿಕ್ಕೆ ಬರುವುದು ಅಂತೇಳಿ ಅಲ್ಲಿಯೇ ನಿಂತು ಊಟ ಮಾಡಿ ಈಚೆ ಬಂದ್ವಿ. ಈಚೆ ಬರುವಾಗ ಅಕ್ಕನವರದೆಲ್ಲ ಊಟ ಆಗಿ ಐಸ್ ಕ್ರೀಮ್ ಕೂಡ ತಿಂತಾಯಿದ್ರು. ನಾನು ಕೂಡ ಒಂದಲ್ಲ ಅಂತೇಳಿ ಎರಡೆರಡು ಐಸ್ ಕ್ರೀಮ್ ತಿಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅತ್ತೆಯ ಜೊತೆ ಪಟ್ಟಂಗ ಹೊಡಿದ್ವಿ. ಯಾಕೆಂದರೆ ನನ್ನ ಅತ್ತೆ ಮೂಡಿಗೆರೆಗೆ ಹೋದರೆ ಪುನಃ ನಮಗೆ ಯಾವಾಗ ಸಿಗುವುದಾ ಏನು ಅಂತ ಗೊತ್ತಿಲ್ಲ. ಹಾಗೆ ನೋಡಿ ಇಲ್ಲಿ ನಾವೆಲ್ಲರೂ ಹೊರಟ್ವಿ. ನನ್ನ ಆಂಟಿ ಆಂಟಿಯ ಮಕ್ಕಳೆಲ್ಲ ಮೂಡಿಗೆರೆಯಿಂದ ಬಂದದಿಂದ ಅವರು ಸ್ವಲ್ಪ ಬೇಗನೆ ಹೊರಟರು. ಹಾಗೆ ನಾನು ಕೂಡ ಅವರ ಜೊತೆಯಲ್ಲಿ ಗುಂಪಿನಲ್ಲಿ ಗೋವಿಂದ ಅಂತೇಳಿ ಅಕ್ಕನಲ್ಲಿ ಎಲ್ಲ ಹೇಳಿ ನಾನು ಕೂಡ ಅಲ್ಲಿಂದ ಹೊರಟೆ. ಅಲ್ಲಿಂದ ಹೊರಟು ಹೊರಗಡೆ ಬಂದು ನೋಡುವಾಗ ನನ್ನ ಅಮ್ಮನ ಚಿಕ್ಕಮ್ಮನ ಮಕ್ಕಳೆಲ್ಲ ಹೊರಟು ರಿಕ್ಷಾದಲ್ಲಿ ಕೂತಿದ್ರು. ಹಾಗೆ ಅವರ ಮಕ್ಕಳೆಲ್ಲ ನೋಡಿ ರಿಕ್ಷಾದಲ್ಲಿ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ. ಹಾಗೆ ಅವರಲ್ಲೆಲ್ಲ ಮಾತಾಡಿ ನಾನು ಕೂಡ ಇನ್ನು ಹೊರಡುವ ಅಂತೇಳಿ ಹೊರಟೆ. ಆದರೆ ನನಗೆ ಇವರನ್ನೆಲ್ಲ ಬಿಟ್ಟು ಹೊರಡಲಿಕ್ಕೆ ನಿಜವಾಗಿಯೂ ಮನಸ್ಸಿರಲಿಲ್ಲ. ಆದರೆ ಎಂತ ಮಾಡುವುದು, ನಾವು ಹೋಗಲೇಬೇಕಾಗ್ತದಲ್ಲ. ಹಾಗಾಗಿ ಒಲ್ಲದ ಮನಸ್ಸಲ್ಲೇ ಅವರಿಗೆ ಬಾಯ್ ಬಾಯ್ ಹೇಳಿ ನಮ್ಮ ಮನೆ ಕಡೆ ದಾರಿನ ನಾನು ಹಿಡಿಲೇಬೇಕಾಗಿತ್ತು.
ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದರೆ ನಮ್ಮ ಯತೀಶ್ನ ಮದುವೆ ಅಂತೂ ತುಂಬಾ ಖುಷಿ ಖುಷಿಯಿಂದ ಆಯಿತು. ಹಾಗೆ ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ನಿಮಗೆ ಕೂಡ ಹೇಗೆ ಅನಿಸ್ತು ಅಂತೇಳಿ ಕಾಮೆಂಟ್ ಮಾಡೋದರ ಮೂಲಕ ತಿಳಿಸಿ ಆಯಿತಾ. ಹಾಗೆಯೇ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಮತ್ತೊಂದು ವಿಷಯ, ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ ಕೂಡಲೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಆಯಿತಾ. ಯಾಕೆ ಅಂದರೆ ನಾನು ಅಪ್ಲೋಡ್ ಮಾಡಿದಂತಹ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ಕೂಡ ಮೊದಲಿಗೆ ನಿಮಗೆ ಬರಬೇಕು ಅಂದರೆ ನೀವು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬಾರ್ದು. Thank you so much.